ಪೃಥಿವ್ಯೈರಥಾಶ್ಚ
ವಿಶ್ವಕರ್ಮಣಃ ಸಮವರ್ತವಾದಿ.
ತಸ್ಯ ತ್ವಷ್ಟಾ ವಿದದತ್ತೋ.
ನಮ್ಮ ಪೂರ್ವಿಕರು ಇಲ್ಲಿ ವಾಸ ಮಾಡಿದಂಥ ಸ್ಥಳ ಇದು. ನಮಗೆ ಗೊತ್ತಿದ್ದಂಗೆ ಮೂರು ತಲೆಮಾರು ಮೂರು ತಲೆಮಾರಿಂದ ನಮ್ಮ ತಾತ ಮುತ್ತಾತ ಅವ್ರ ತಾತ, ಯಾಕೆ ಅಂತಂದರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ನಮ್ಮವರೆಲ್ಲ ಉನ್ನತ ಸ್ಥಾನದಲ್ಲಿದ್ದಂಥ ಜನ. ಅದು ವಿಜಯನಗರ ಪತನದ ನಂತರ ಅಲ್ಲಿಂದ ಅನಿವಾರ್ಯವಾಗಿ ಅಲ್ಲಿಂದ ತಮಗೆಲ್ಲ ಗೊತ್ತೇ ಇದೆ, ಭಾಳಷ್ಟು ಜನ ಅಲ್ಲಿಂದ ವಲಸೆ ಹೋಗ್ಬಿಟ್ರು. ಅದರಲ್ಲಿ ಭಾಳಷ್ಟು ಜನ ನಮ್ಮವರು ಮೈಸೂರು, ಮಂಡ್ಯ ಅಲ್ಲಿ ಅಷ್ಟು ಜನ ಹೋದರು. ಅಲ್ಲಿ ಯಾಕೆಂದರೆ ಒಡೆಯರ ವಂಶಸ್ಥರಿದ್ದರಲ್ಲ, ಆ ಸಾ ಸಂದರ್ಭದಲ್ಲಿ ಅಲ್ಲಷ್ಟು ಜನ ಹೋದರು. ಇಲ್ಲಿ ಪ ಪೆನುಗೊಂಡ ಪೆನುಗೊಂಡ ಕದಿರಿ, ಯಾಕೆಂತಂದರೆ ಭಾಳಷ್ಟು ಉನ್ನತ ಸ್ಥಾನದಲ್ಲಿದ್ದಂಥವ್ರು ನಮ್ಮವರು. ಆ್ಯಕ್ಚುಯಲಾಗಿ ನಮ್ಮ ಇತಿಹಾಸದಲ್ಲಿ ರಾಜರು ಭಾಳಷ್ಟು ಬಿರುದಾವಳಿಗಳನ್ನು ನಮಗೆ ಕೊಟ್ಟಿದ್ದಾರೆ ನಮ್ಮ ಸಮಾಜದ ಹಿರಿಯರಿಗೆ. ಅದರದ ನಿದರ್ಶನಗಳು, ಅದರ ಇತಿಹಾಸ ಎಲ್ಲ ನಮ್ಮಲ್ಲಿದೆ. ಅದನ್ನು ನಮ್ಮ ವಂಶವೃಕ್ಷದ ಇದನ್ನೆಲ್ಲ ಈ ದೇವಸ್ಥಾನದ ಮುಂಭಾಗ ಮಾಡೋದಕ್ಕೆ ಎಲ್ಲ ಹಿರಿಯರೆಲ್ಲ ಸಮ್ಮತಿ ಮಾಡಿದ್ದಾರೆ. ಅದರಿಂದ ಇಲ್ಲಿದ್ದಾಗ ಇಲ್ಲಿ ಭಾಳಷ್ಟು ಆವಾಗ ಬ ಬರಗಾಡು ಇದೆ, ಇದೆಲ್ಲ ಕಾಡಿನ ಒಂದು ರೀತಿಯಲ್ಲಿದ್ದಂಥ ಜಾಗ. ಇಲ್ಲಿ ಬಂದು ನೆಲೆಸಿ ಅವರು ಭಾಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಮಹಾರಾಜರಿಂದ ದೆಕ್ಲು ಅವರು ಕೆಲವು ಬಿರುದು ಬಾ ಬಿರುದಾವಳಿಗಳನ್ನು ಪಡೆದಿರುವಂಥವರು ನಮ್ಮ ಹಿರಿಯರು. ಅದು ಬಹಳ ಸಣ್ಣ ಪ್ರಮಾಣದಲ್ಲಿ ಆ ಕಾಲದಲ್ಲಿ ಎರಡು ಎಕರೆ ಜಾಗ ಮತ್ತು ಒಂದು ಸಣ್ಣ ದೇವಸ್ಥಾನ ಇಲ್ಲಿ ಮಾಡಿದರು. ಅದು ಕಾಲಕ್ರಮೇಣ ಇವಾಗ ಗೊತ್ತೇ ಇದೆ, ಭಾಳಷ್ಟು ವಂಶಾಭಿವೃದ್ಧಿಯಾಗಿ ಇವಾಗ ನಾವು ಸಾವಿರಾರು ಮಂದಿ ಆ ಕುಟುಂಬದ ಸದಸ್ಯರಾಗಿದ್ದೇವೆ. ಅದರಿಂದ ಬಂದಂಥ ಈ ಪ್ರತಿ ನಮ್ಮಲ್ಲಿ ಯಾವುದೇ ಮಂಗಳ ಕಾರ್ಯಗಳಾಗಲಿ, ಕೆಲವು ಅಮಂಗಳ ಕಾರ್ಯಗಳಾದಾಗಬೇಕಲು ಅದನ್ನು ಪರಿಹಾರಕ್ಕೋಸ್ಕರ ಮನೆ ದೇವರಿಗೆ ಇಲ್ಲಿ ಬಂದು ಆ ಪ್ರತಿಯೊಂದು ಕಾರ್ಯಗಳನ್ನು ನಮ್ಮ ಪೂರ್ವಿಕರು ಮಾಡಿಕೊಂಡು ಅನುಸರಿಸ್ಕೊಂಡು ಬರ್ತಾ ಇದ್ದಂಥ ಇದು. ಅದು ನಮ್ಮ ಹಿಂದೂ ಸಂಸ್ಕೃತಿಯ ವೈಚಾರಿಕತೆಯಿಂದ ಬ ಬೆಳೆದು ಬಂದಂಥ ನಮ್ಮ ಸಮಾಜ. ಅದರಿಂದ ಅದನ್ನು ಪಾಲಿಸ್ಕೊಂಡು ನಮ್ಮವರು ಹಿರಿಯರು ಬಂದು ನಾವೂ ಅದೇ ರೀತಿ ಅವ್ರು ಹಾಕ್ಕೊಟ್ಟಂಥ ಮಾರ್ಗದಿಂದ ನಾವೂ ಅದೇ ರೀತಿ ಮಾಡ್ಕೊಂಡು ಬಂದಿದ್ದೀವಿ. ಇದುವರೆಗೂ ಭಾಳಷ್ಟು ಉತ್ತಮವಾದ ಕಾರ್ಯಗಳು ನಮ್ಮವರು ಭಾಳಷ್ಟು ಮಾಡಿದ್ದಾರೆ. ಬರೀ ಇದೇ ದೇವಸ್ಥಾನ ಅಂತಲ್ಲ, ನಮ್ಮ ಸಮಾಜದಿಂದ ನಮ್ಮ ಹಿರಿಯರು ಭಾಳಷ್ಟು ನಿಮ್ಗೆ ಗೊತ್ತೇ ಇದೆ. The Koratagere ತಾಲೂಕಿನ ತುಮಕೂರು ಜಿಲ್ಲೆಯಲ್ಲಿ ನಮ್ಮ ಹಿರಿಯರ ನನ್ನ ಸಹೋದರರು ಭಾಳಷ್ಟು ಮ ಮಂದಿರಗಳನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಅಲ್ಲಿಯೂ ಬೇಕಾದಷ್ಟು ಸಾಮೂಹಿಕ ವಿವಾಹಗಳನ್ನು ಮಾಡೋದು, ಪ್ರತಿಯೊಂದೂ ನಮ್ಮ, ಯಾಕೆ ಅಂತಂದರೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ನಮ್ಮ ಕೈಲಾದ ಮಟ್ಟಿಗೆ ಧಾರ್ಮಿಕ ಕಾರ್ಯಗಳ ಜೊತೆಗೆ ಸಾಮಾಜಿಕ ಸೇವೆಗಳಲ್ಲೂ ಮಾಡುವಂಥ ವ್ಯವಸ್ಥೆಯನ್ನು ನಮ್ಮ ಪೂರ್ವಿಕರು ಒಂದು ಹಾದಿಯನ್ನು ಹಾಕ್ಕೊಟ್ಟಿದ್ದಾರೆ. ಅದೇ ಪರಂಪರೆಯಿಂದ ಮಾಡ್ತಾಯಿದ್ದೀವಿ. ದೊಡ್ಡಬಳ್ಳಾಪುರ ತಾಲ್ಲೂಕಿನಲ್ಲಿ ಅಲ್ಲಿಯ ಗ್ರಾಮಸ್ಥರು ಕೆಲವರೆಲ್ಲ ಬಂದರು. ಅದು ಒಂದು ಹನುಮನ ದೇವಸ್ಥಾನ ವಡ್ರಳ್ಳಿ ಅಂತಂತ, ಗಡ್ಡಂಬಚ್ಚಳ್ಳಿ ಅಂತಂತೇಳಿ ಜಿ ರಾಮೇಗೌಡರು ಇದ್ದಂಥ ಸ್ಥಳ ಅದು. ಆ ಜಾಗದಲ್ಲಿ ಆ ಬಂದು ಕೇಳಿದಾಗ ಅದು ಅಷ್ಟೇ, ಅಲ್ಲೂ ಒಂದು ಹನುಮನ ದೇವಸ್ಥಾನವನ್ನು ಭಾಳ ನಮ್ಮ ಜಾಲಪ್ಪ ಸಾಹೇಬರ ಆಶೀರ್ವಾದದಿಂದ ಅವ್ರು ಹೇಳಿದ್ರು, ನೋಡಪ್ಪ ಇಲ್ಲೇನಾದರೂ ಮಾಡೋಕ್ಕಾದರೆ ಅಲ್ಲಿ ಒಂದು ಮಾಡಿ ಚೆನ್ನಾಗಿ ಮಾಡಿ ಅಂತ. ಅಲ್ಲೂ ಮಾಡಿದ್ವಿ. ಬರೀ ಅದೇ ಅಂತಲ್ಲ, ಸುಮಾರು ಇದುವರೆಗೂ ಏಳೆಂಟು ದೇವಸ್ಥಾನಗಳನ್ನ ಕಟ್ಟುವಂಥ ಸುದೈವ ಸುದೈವ ನಮ್ಮ ಸಮಾಜಕ್ಕೆ ಬಂದಿದೆ. ಇವಾಗ ನಮ್ಮ ವಿದ್ಯಾ ಕ್ಷೇತ್ರಗಳಲ್ಲಿ ಅಲ್ಲಿಯೂ ಗಣಪತಿ ದೇವಸ್ಥಾನ, ಶಾರದಾಂಬ ದೇವಸ್ಥಾನಗಳು ನಾವು ಹೋದ ಕಡೆ ಎಲ್ಲ, ಯಾಕೆ ಅಂತಂದರೆ ಮಕ್ಕಳಲ್ಲಿ ವಿದ್ಯೆಯ ಜೊತೆಗೆ ಕ್ರೀಡೆಯೂ ಪ್ರೋತ್ಸಾಹ ಮಾಡ್ತೀವಿ, ಅದರ ಜೊತೆಯಲ್ಲಿ ಧಾರ್ಮಿಕ ಸಂಬಂಧಪಟ್ಟಂಥವುದೇಕ್ಲು ಅದರೆಲ್ಲ ಮಕ್ಕಳಲ್ಲಿ ಬೆಳೆಯುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಆ ಶೈಕ್ಷಣಿಕ ಪ್ರವಾಸದಲ್ಲಿ ನಮ್ಮ ವಿದ್ಯಾರ್ಥಿಗಳನ್ನೆಲ್ಲ ಕರ್ಕೊಂಬಂದು ಎಲ್ಲೆಲ್ಲಿ ಸುತ್ತಮುತ್ತಲು ಧಾರ್ಮಿಕ ಕ್ಷೇತ್ರಗಳಿದ್ದಾವೆ ಅದನ್ನು ದೇಕ್ಲು ಪ್ರತಿ ಮೂರು ತಿಂಗಳಿಗೊಂದು ಸಾರಿ ಪ್ರವಾಸ ಕೈಗೊಳ್ಳುವಂಥ ವ್ಯವಸ್ಥೆ ನಮ್ಮ ವಿದ್ಯಾರ್ಥಿಗಳಿಗೂ ಮಾಡ್ತಾಯಿದ್ದೀವಿ. ನಮ್ಮ ಸಮಾಜದ ಚೆನ್ನಾಗಾಗಬೇಕು, ಚ ಸಮೃದ್ಧಿ ಆಗಬೇಕು, ಒಳ್ಳೆಯ ವಾತಾವರಣ ಮಕ್ಕಳಲ್ಲಿ ಬಾಲ್ಯದಲ್ಲೇ ಬರಬೇಕು ಅನ್ನೋ ಉದ್ದೇಶದಿಂದ ಹಿರಿಯರು ಹಾಕ್ಕೊಟ್ಟಂಥ ಹಾದಿ, ಅದರಲ್ಲೂ ನಮ್ಮ ಜಾಲಪ್ಪಾಜಿಯವರ ಮಾರ್ಗದರ್ಶನ, ಅವರ ಭಾಳಷ್ಟು ನಮಗೆ ಹಿಂದಲಿಂದಲೂ ಪ್ರೋತ್ಸಾಹ ಪ್ರತಿಯೊಂದು ಅವರು ಹಾಕ್ಕೊಟ್ಟಂಥ ಹಾದಿ ಇವತ್ತು ಅದನ್ನೇ ಮುಂದುವರ್ಸ್ಕೊಂಡು ನಾವು ಹೋಗ್ತಾ ಇದ್ದೀವಿ.
ಇವತ್ತು ಏನು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ನಡೀತಾ ಇದೆ, ಇದು ಎಲ್ಲ ನಮ್ಮ ಹಿರಿಯರ ಆಶೀರ್ವಾದದಿಂದ, ಅವ್ರ ಮಾರ್ಗದರ್ಶನದಿಂದ, ನಮ್ಮ ತಂದೆಯವರ ಸಂಕಲ್ಪದಿಂದ ಇವತ್ತು ಜೀರ್ಣೋದ್ಧಾರ ಆಗ್ತಾಯಿದೆ. ಸತತ ಆಲ್ಮೋಸ್ಟು ಮುನ್ನೂರೈವತ್ತು ವರ್ಷದಿಂದ ನಮ್ಮ ಪೂರ್ವಿಕರು ಕಟ್ಟಿರೋ ದೇವಸ್ಥಾನ ಅಂತ ನಮ್ಮ ಹಿರಿಯರು ಹೇಳಿರೋದು. ತದನಂತರ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಮತ್ತೆ ಜೀರ್ಣೋದ್ಧಾರ ಆಗಿತ್ತು. ಅದರ ತದನಂತರ ಇವಾಗ ಕಟ್ಟಡವನ್ನು, ಯಾಕಂದರೆ ಸಮಾಜದಲ್ಲಿ ಎಲ್ಲರೂ ಜನ ಜಾಸ್ತಿ ಆಗ್ತಾಯಿದ್ದಾರೆ, ಆಮೇಲೆ ಕುಟುಂಬಸ್ಥರು ಬೆಳೀತಾ ಇರೋದ್ರಿಂದ, ಕುಟುಂಬ ಬೆಳೀತಾ ಇರೋದ್ರಿಂದ ಸೊ ಎಲ್ಲರಿಗೂ ಅನುಕೂಲ ಆಗಬೇಕು, ಸಮಾಜಕ್ಕೂ ಒಳ್ಳೆಯದಾಗಬೇಕು, ಗ್ರಾಮಸ್ಥರಿಗೂ ಒಳ್ಳೆಯದಾಗಬೇಕು ಅಂತ ಒಂದು ಒಳ್ಳೆ ದೇವಸ್ಥಾನವನ್ನು ನಿರ್ಮಿಸಿ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಬೇಕು ಅಂತ ಅವ್ರ ಸಂಕಲ್ಪ ಇವತ್ತು ಅವ್ರ ಕನಸು ನನಸಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈ ದೇವಸ್ಥಾನದ ಬಗ್ಗೆ ಕುರಿತು ಏನು?
ಇದು ಮಹಿಮೆ ಅನ್ನೋದು ನನ್ನ ಕೇಳೋದಕ್ಕಿಂತ ಊರ ಜನನ ಕೇಳಬೇಕು. ಸೊ ನಮ್ಮ ಪೂರ್ವಿಕರು ನಡ್ಸ್ಕೊಂಬರ್ತಾ ಇರೋ ರೀತಿ ವಿಧಿವಿಧಾನವನ್ನು ನಾವೂ ಆ ಸಂಪ್ರದಾಯನ ನಡ್ಸ್ಕೊಂಡು ಬರ್ತಾ ಇದ್ದೀವಿ ಇವಾಗ ತನಕ. ಸೊ ಮುಂದೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಇದೇ ವೀರಾಂಜನೇಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀವಿ ಅಷ್ಟೇ.